ಇದೇ ತಿಂಗಳ ಮೂವತ್ತೊಂದನೇ ತಾರೀಕಿನಿಂದ ಮೂರು ದಿನಗಳ ಕಾಲ ಖಾಂಡ್ಯದ ಶ್ರೀ ಯೋಗಾನರಸಿಂಹಸ್ವಾಮಿ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಕುಂಭಾಭಿಷೇಕ ಮಹೋತ್ಸವವು ವಿಜೃಂಭಣೆಯಿಂದ ನಡೆಸುತ್ತಿರುವುದಾಗಿ ಟ್ರಸ್ಟ್ನ ಅಧ್ಯಕ್ಷರಾದ ಎಸ್ ವಿ ಮಂಜುನಾಥ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಭಾಗವಹಿಸಲಿದ್ದು, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆಯೂ ಇರುತ್ತದೆ.
Khandya ಕ್ಷೇತ್ರದ ದಲ್ಲಿರುವಂಥ ಎಲ್ಲ ಬಹುತೇಕ ದೇವರುಗಳ ಒಂದು ದೇವಸ್ಥಾನದ ಕಾರ್ಯಗಳು ಪೂರ್ಣಗೊಂಡಿದ್ದು, ಅಷ್ಟಮಂಗಳದ ಪ್ರಶ್ನೆಯಲ್ಲಿ ಬಂದಂತೆ ಭಾಳ ಹಿಂದೆಯೇ ನಾವು ಯೋಗ ನರಸಿಂಹಸ್ವಾಮಿಯ ದೇವಸ್ಥಾನವನ್ನು ಮಾಡಬೇಕಿತ್ತು. ಆದರೆ ದೇವಸ್ಥಾನದ ಸುತ್ತಮುತ್ತ ಇದ್ದಂಥ ಎಲ್ಲ ದೇವತೆಗಳ ದೇವಸ್ಥಾನವನ್ನು ಮುಗಿಸಿ ಬಹುಶಃ ಖಾಂಡ್ಯದಲ್ಲಿ ಕಡೆಯ ದೇವರ ಒಂದು ದೇವಸ್ಥಾನವನ್ನು ಮಾಡಬೇಕು ಅಂತೇಳಿ ಹೊರಟಾಗ ಊರಿನ ಸಮಸ್ತ ಏನು ದೇವದಾನ ಮತ್ತು Khandya ಹೋಬಳಿಯ ಸಮಸ್ತ ಜನರ ಒಂದು ಧನ ಸಹಾಯದಿಂದ ಇವತ್ತು ಸುಂದರವಾದ ಒಂದು ದೇವಸ್ಥಾನ ಮೂಡಿಬಂದಿದೆ. ಇದು ಕೇರಳ ಮಾದರಿಯಲ್ಲಿ ನಾವು ವಿಶೇಷವಾಗಿ ಬಹುಶಃ ಈ ಭಾಗದಲ್ಲಿ ಈ ಥರದ ಒಂದು ದೇವಸ್ಥಾನವನ್ನು ನೋಡಲಿಕ್ಕೆ ಎಲ್ಲೂ ಇಲ್ಲ. ಆ ಥರದ ಒಂದು ವಿನೂತನವಾದ ದೇವಸ್ಥಾನವನ್ನು ನಾವೀಗ ನಿರ್ಮಿಸಿದ್ದೀವಿ. ಸುಮಾರು ಮೂವತ್ತ ಐದರಿಂದ ಮೂವತ್ತೆಂಟು ಲಕ್ಷ ರೂಪಾಯಿಗಳ ಅಂದಾಜಿನಲ್ಲಿ ದೇವಸ್ಥಾನ ಮೂಡಿಬಂದಿದೆ. ಇದರ ವಾಸ್ತುಶಿಲ್ಪಿಗಳು ಪ್ರಸಾದ್ ಮುನಿಯಂಗಳ ಅಂತೇಳಿ ಅವರು ವಾಸ್ತು ಹಾಕಿಕೊಟ್ಟಿದ್ದು, ಪೂರ್ಣ ಕೆಲಸವನ್ನು ಏನು ನಾವು ದೇವಸ್ಥಾನದ ಕಟ್ಟಡದ ಕೆಲಸವನ್ನು ಕೂಡ ಸೌತ್ ಕೇಂದ್ರದವರೇ ಮಾಡಿದ್ದು. ಮತ್ತು ಏನು ರಾಮಚಂದ್ರ ಮಠ ಮಠದ ಕೆಲಸವನ್ನು ಮಾಡ್ತಿರುವಂಥ ಶ್ರೀಪತಿ ಆಚಾರ್ ಮತ್ತು ವಿಶ್ವಾಸ್ ಅನ್ನೋರು ಆ ಮರದ ಮುಚ್ಚಿಗೆಯ ಕೆಲಸ ಮತ್ತು ತಾಮ್ರದ ಹೊದಿಕೆಯ ಕೆಲಸಗಳನ್ನು ಮಾಡಿ ಇವತ್ತು ಭವ್ಯವಾದ ಒಂದು ಸುಂದರವಾದ ದೇವಸ್ಥಾನ ಇವತ್ತು ಮೂಡಿ ಬಂದಿದೆ. ಅದು ಎರಡನೇ ತಾರೀಕು ಲೋಕಾರ್ಪಣೆ ಆಗ್ತಾಯಿದೆ. ಆ ದಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಈ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಜನತೆಗಳು ಕೂಡ ಬಂದು ಆ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲ ದೇವರುಗಳ ಎಲ್ಲ ದೇವಸ್ಥಾನಗಳ ಪುನರ್ ನಿ ಪ್ರತಿಷ್ಠಾಪನೆ ಮಾಡಿ ಜೀರ್ಣೋದ್ಧಾರ ಮಾಡಿ ಎಲ್ಲದಕ್ಕೂ ಒಂದು ನಮ್ಮ ಮುಖಂಡತ್ವವನ್ನು ವಹಿಸಿದಂಥ ಎಸ್ ವಿ ಮಂಜುನಾಥ್ರವರು. ಅವರು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸವಿಯಿಂದ ಇಲ್ಲಿವರೆಗೂ ದೇವಸ್ಥಾನದ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಿದ್ದಾರೆ. ಅದು ನಮ್ಮ ಈ Khandya ಹೋಬಳಿ ಜನತೆಯ ಸೌಭಾಗ್ಯ. ಅದೇ ರೀತಿ Khandya ಮೃತ್ಯುದುರ್ಗಾ ಪರಮೇಶ್ವರಿ ಹಾಗೂ ಇಲ್ಲಿಯ ಧ್ವಜಸ್ತಂಭ ಇರ್ಬೋದು, Khandya ಶ್ರೀ ಮಾರ್ಕಂಡೇಶ್ವರನ ಕಳಸ ಇರ್ಬೋದು, ಹಾಗೂ ಬೆಳ್ಳಿಯ ಬಾಗಿಲು ಹಾಗೂ ಇದು ಮಹಾಗಣಪತಿ ದೇವಸ್ಥಾನ, ವೀರಾಂಜನೇಯ ದೇವಸ್ಥಾನ, ಜನಾರ್ದನ ಸ್ವಾಮಿ ದೇವಸ್ಥಾನ, ಇವ್ರನ್ನೆಲ್ಲವನ್ನು ಸಹ ಜೀರ್ಣೋದ್ಧಾರ ಮಾಡಿ ಅಸ್ಥಿ ಕಟ್ಟೆ ಮಾಡಿ ಹಾಗೂ ಇನ್ನುವೇ ಊಟದ ಮಂಟಪ ಹಾಗೂ ಒಂದು ಕಲ್ಯಾಣ ಮಂಟಪವನ್ನು ಸಹ ಅರಿಗೆ ಕೊಲ್ಲಪ್ಪಗೌಡರ ಸ್ಮರಣಾರ್ಥ ಅಂತೇಳಿ ಅವರು ಮಾಡಿದ್ದಾರೆ.
ಹಾಗೂ ಈ ಎಲ್ಲ ಕಾರ್ಯಗಳಿಗೆ ಕೈಗೂಡಿಸಿ ಎಲ್ಲ ಭಕ್ತಾದಿಗಳು ವರ್ಷಂಪ್ರತಿ ವಿಜೃಂಭಣೆಯಿಂದ ಈ ಒಂದು ರಥೋತ್ಸವಕ್ಕೆ ಬರ್ತಾ ಇದ್ದಾರೆ ಜನಗಳು. ಅವರ ಖರ್ಚಿನಿಂದ ನಾವು ಇವತ್ತಿಗೂ ಯಾ ಈ ಖರ್ಚಿಂದ ಮಾಡ್ತಾಯಿಲ್ಲ, ಎಲ್ಲ ಭಕ್ತಾದಿಗಳ ದುಡ್ಡಿನಿಂದ ಈ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ. ಅದು ನಮಗೆ ತುಂಬ ಸಂತೋಷ ತಂದಿದೆ. ನಾನು ಸಹ ಅವ್ರ ಜೊತೆಯಲ್ಲೇ ಇದ್ದೀನಿ, ಎಸ್ ವಿ ಮಂಜುನಾಥರ ಜೊತೆಯಲ್ಲೇ ಇದ್ದೀನಿ ಇವತ್ತಿನವರೆಗೂ. ಅದೇ ರೀತಿ ಶ್ರೀ ಮಾರ್ಕಂಡೇಶ್ವರ ಅವರಿಗೂ ಒಳ್ಳೆಯ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ, ನಮ್ಮನ್ನು ಎಲ್ಲರನ್ನು ಕಾಪಾಡಲಿ ಅಂತೇಳಿ ಬೇಡ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ.
Khandya ಮಾರ್ಕಾಂಡೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಇರತಕ್ಕಂಥ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರವಾಗಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ತಾರೀಕು ಮೂವತ್ತೊಂದು ಒಂದು ಎರಡನೇ ತಾರೀಕಿಗೆ ಪೂರ್ಣ ಸಂ ಕಳಸ ಸ್ಥಾಪನೆ ಮಾಡಿ ಪೂರ್ಣ ಕುಂಭ ಆಗುತ್ತೆ, ಕುಂಭಾಭಿಷೇಕ ಆಗ್ತದೆ. ಆವತ್ತು ಅದರ ಉದ್ಘಾಟನೆಗಾಗಿ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ನಿರ್ಮಲನಾಥ ಸ್ವಾಮೀಜಿಯವರು ಆಗಮಿಸಲಿದ್ದಾರೆ, ನಮ್ಮೆಲ್ಲರನ್ನು ಆಶೀರ್ವಾದ ಮಾಡ್ತಾರೆ. ಹಾಗೆ ಇವೆಲ್ಲ ಪೂಜಾ ಕೈಂಕರ್ಯಗಳನ್ನು ಲಕ್ಷ್ಮೀನಾರಾಯಣ ಸೋಮಯಾಜಿಗಳು ಕಮ್ ಕಮ್ಮರಡಿ ಇವರ ನೇತೃತ್ವದಲ್ಲಿ ಈ ಪೂಜಾ ಕೈಂಕರ್ಯಗಳು ನಡೀತವೆ. ಹಾಗೆ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಸುಮಾರು ಮೂವತ್ತೆಂಟು ಲಕ್ಷಗಳು ರೂಪಾಯಿಗಳನ್ನು ನಾವು ಈಗಾಗಲೇ ಖರ್ಚು ಮಾಡಿದ್ದೇವೆ. ಅದಕ್ಕೆ ಊರಿನವರ ಸಹಕಾರ ತುಂಬ ಚೆನ್ನಾಗಿದ್ದರಿಂದ ಕೇವಲ ಒಂದು ವರ್ಷದಲ್ಲಿ ಆ ದೇವಸ್ಥಾನವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಇದರ ವಾಸ್ತುಶಿಲ್ಪಿಗಳು ನಮ್ಮ ಮುನಿಯಂಗಳ ಪ್ರಸಾದ್ರವರು ಈ ಈ ದೇವಸ್ಥಾನದ ವಾಸ್ತುಶಿಲ್ಪವನ್ನು ನಮಗೆ ನೀಡಿರ್ತಾರೆ. ಸಾವಿರದ ನೂರ ಆರನೇ ಇಸ್ವಿಯಲ್ಲಿ ಇದು ಸ್ಥಾಪಿತ ಆಗಿದ್ದು ಅಂಥೇಳಿ ಇಲ್ಲಿ ಶಾಸನನೇ ಬರೆದಿಟ್ಟಿದ್ದಾರೆ. ಅದನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿ ನಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ವಿದ್ಯಾರ್ಥಿಗಳು ಅದನ್ನು ಕೊಟ್ಟಿದ್ದಾರೆ. ಇಲ್ಲಿ ಶಾಸನ ಕೂಡ ರೆಡಿ ಇದೆ ಅದು. ಹಾಗೆ ಇದು ನಿರ್ಮಾಣ ಆಗಿ ಅವತ್ತಿಂದ ಇವತ್ತುವರೆಗೆ ಪಾಳುಬಿದ್ದ ಸ್ಥಿತಿಯಲ್ಲಿರ್ಬೋದು, ಇನ್ನೊಂದಿರ್ಬೋದು, ಪೂಜಾ ಕೈಂಕರ್ಯ ನಿಂತಿಲ್ಲ, ಪೂಜೆ ನಿಂತೇ ಇಲ್ಲ. ಅದು ಪೂಜೆ ನಡ್ಕೊಂಡೇ ಬಂದಿದೆ, ಮಾರ್ಕಾಂಡೇಶ್ವರನ ಪೂಜೆ ನಡ್ಕೊಂಡು ಬಂದಿದೆ. ಬೇರೆ ಬೇರೆ ಕಡೆ ಅಲ್ಲೆಲ್ಲ ಪೂಜೆ ನಿಂತೋಗಿತ್ತು ಅಲ್ಲಿ ಯೋಗ ನರಸಿಂಹ. ಇತ್ತೀಚೆಗೆ ಒಂದು ಹತ್ತು ವರ್ಷದಿಂದ ಮಾತ್ರ ಅಲ್ಲಿ ಪೂಜೆ ನಡೀತಾ ಇತ್ತು. ಮೊದಲೆಲ್ಲ ಪೂಜೆ ಯಾರು ಮಾಡ್ತಾ ಇರಲಿಲ್ಲ. ಆಮೇಲೆ ದಿವಸ ಪೂಜೆ ಮಾಡ್ತಾರೆ, ಈಗಲೂ ಪೂಜೆ ನಡೀತದೆ. ಇನ್ನೀಗ ಹತ್ತು ವರ್ಷದಿಂದ ದಿವಸ ಪೂಜೆ ನಡೀತಾ ಇತ್ತು. ಅದರಿಂದ ಇಲ್ಲಿ ದೈವಭಕ್ತಿ ಜನಗಳ ಕೊಡ್ತಕ್ಕಂಥ ದೇಣಿಗೆಯಿಂದನೇ ಈ ಸಂಸ್ಥೆ ನಡೀತಾ ಇದೆ. ನಾವು ಇಲ್ಲಿವರೆಗೂ ನಮಗೆ ಯಾವುದೇ ತಸ್ತಿಕ್ ಕೂಡ ಬಂದಿಲ್ಲ, ತಸ್ತಿಕ್ಕೂ ತಗೊಂಡಿಲ್ಲ ಈ ದೇವಸ್ಥಾನಕ್ಕೆ. ಇದು ಮುಜರಾಯಿ ದೇವಸ್ಥಾನ, ಆದರೆ ಮುಜರಾಯಿ ದೇವಸ್ಥಾನ ನಾವು ಯಾವುದೇ ತಸ್ತಕ್ಕೂ ತಗೊಂಡಿಲ್ಲ, ತಸ್ತಕ್ಕೂ ಬಂದೂ ಇಲ್ಲ, ಇದಕ್ಕೆ ತಸ್ತಕ್ಕಿಲ್ಲ. ಅದೇ ಅಮ್ಮನವ್ರ ದೇವಸ್ಥಾನಕ್ಕೆ ಸ್ವಲ್ಪ ತಸ್ತಕ್ಕಿದೆ, ಅದು ಏನೇನೋ ಸ್ವಲ್ಪ ಇದಾಗಿ ಅದು ನಾವು ತಗೊಂಡೂ ಇಲ್ಲ ಅಲ್ಲಿದು. ಇಲ್ಲಿಗೆ ಯಾವುದೇ ತಸ್ತಕ್ಕಿಲ್ಲ. ಇದೆಲ್ಲ ದೇವಸ್ಥಾನಗಳನ್ನು ನಾನೇ ನಿರ್ವಹಣೆ ಮಾಡ್ತೇನೆ. ನಾನು ಸಾವಿರದ ಒಂಬೈನೂರ ತೊ ತೊಂಬತ್ತನೇ ಇಸ್ವಿಯಿಂದ ನಡ್ಸ್ಕೊಂಡು ಬರ್ತಾಯಿದ್ದೇನೆ. ಮೂವತ್ತೈದು ವರ್ಷಗಳಾಯಿತು ನಾನು. ತೊಂಬತ್ತನೇ ಇಸ್ವಿ ಅಂದರೆ ಮೂವತ್ತ್ನಾಲ್ಕು ವರ್ಷ ಆಗಿರಬೇಕು ನಾನು ಇದರ ಜವಾಬ್ದಾರಿಯನ್ನು ಹೊತ್ತಂಥ ಸನ್ ಅಲ್ಲಿಂದನೂ ನಡ್ಸ್ಕೊಂಡು ಬರ್ತಾಯಿದ್ದೇನೆ. ಅವತ್ತೇ ಅಲ್ಲಿ ನೀವು ಅಲ್ಲಿ ಫೋಟೋಗಳು ನೋಡ್ಬೋದು, ಎಲ್ಲ ಹಾ ಪಾಳು ಬಿದ್ದ ಫೋಟೋಗಳು ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಸ್ವಚ್ಛತೆ ಕಾಪಾಡೋದ್ರಲ್ಲಿ ನಮ್ಮದು ಇದಿದೆ. ಬೆಳ್ಳಿ ವಸ್ತುಗಳು ಎಲ್ಲ ಇರೋದ್ರಿಂದ ಇಲ್ಲಿ ಅಲಾರಮ್ ಸಿಸ್ಟಮನ್ನು ಕೂಡ ಹಾಕಿದ್ದೀವಿ. ಆಮೇಲೆ ನೈಟ್ ವಾಚ್ಮ್ಯಾನನ್ನು ನೇಮಕ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು, ಆದರೆ ನೇಮಕ ಮಾಡಲೇಬೇಕು. ಸುಮಾರು ಒಂದು ಕೋಟಿ ರೂಪಾಯಿದು ಬೆಳ್ಳಿದು ಬಾಗಿಲು ಮಾಡಿರೋದು ನೀವು ನೋಡಿಲ್ಲ ಅಂತ ಕಾಣ್ತದೆ, ನೋಡಿದ್ದೀರಲ್ಲ. ಅದನ್ನು ಅದನ್ನೆಲ್ಲ ಕಾಯಬೇಕಲ್ಲ, ಅದಕ್ಕೆ ಅದು ಅದು ಅಲಾರಾಮ್ ಸಿಸ್ಟಮ್ ಹೇಗೆ ಅಂತ ಹೇಳಿದರೆ ನಾಲ್ಕು ಜನಕ್ಕೆ ಅಲಾರಾಮ್ ಬರುತ್ತೆ. ಅದು ಏನಾದ್ರು ಬಾಗಿಲುಗಳು ಓಪನ್ ಮಾಡಿದ್ರೆ ನನಗೆ ಇಲ್ಲಿ ಶಿವಣ್ಣ, ಇವನು ಚಂದ್ರಿಗೆ, ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಸ್ಟೇಷನ್ಗೂ ಹೋಗುತ್ತೆ ಅಲಾರಾಮ್. ಹೋಗಿ ಅಂದರೆ ಫೋನ್ ಬರುತ್ತೆ, ಮೊಬೈಲಲ್ಲಿ ಫೋನ್ ಬರ್ತದೆ. ಇಲ್ಲಿ ಜೋರಾಗಿ ಸೈರನ್ ಕೂಗುತ್ತೆ ಏನಾದರೂ ಬಾಗಿಲು ಯಾರು ಓಪನ್ ಮಾಡಿದರೆ. ಅಂಥ ಸಿಸ್ಟಮ್ ಅದು ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕಂದರೆ ಎರಡು ಮೂರು ಸಲ ಟೆಸ್ಟ್ ಮಾಡಿಬಿಟ್ಟಿದ್ದಾರೆ ಈ ಭಟ್ರು, ಗೊತ್ತಿಲ್ಲದಲ್ಲೇ ಹೋಗಿ ಬಾಗಿಲು ತೆಗೆದು ಅದು ಕೂಕ್ಕೊಂಬಿಟ್ಟಿತ್ತು. ಪೊಲೀಸ್ನವರು ಫೋನ್ ಮಾಡಿದೆ, ನಾನು ಫೋನ್ ಮಾಡಿದೆ, ಹಿಂಗಾಯಿತು. ಅದು ಅದು ಗೊತ್ತಾಗಿದೆ ನಮಗೆ, ಕರೆಕ್ಟಾಗಿ ವರ್ಕ್ ಆಗ್ತಾಯಿದೆ. ಇಷ್ಟು ಸೆಕ್ಯೂರಿಟಿ.
ಅವತ್ತಿನ ದಿನ ಅನ್ನ ಸಂತರ್ಪಣೆ.
ಅನ್ನ ಸಂತರ್ಪಣೆ ಇದೆ. ಇದಾದಮೇಲೆ ಅನ್ನ ಸಂತರ್ಪಣೆ ಒಂದು ಸುಮಾರು ಒಂದು ಮೂರು ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಇದೆ. ಬಂದಂಥ ದೇವರಿಗೆ ಮೇನೇ ಅನ್ನ ಸಂತರ್ಪಣೆ ಅಲ್ಲ, ಬಂದಂಥ ಜನಗಳಿಗೆ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ.